ನಾನು ಅವತ್ತು ಹೇಳಿದೆ ನಾನು, ಬಂದ್ಬಿಡಿ ಗೌಡ್ರೆ ಅಂತ.
ನಮ್ಮ ಬದ್ರಿ ಮೇಲೆ ಪ್ರೀತಿ.
ಸರ್, ವಕ್ಫ್ ಆಸ್ತಿ ಅಂತೇಳಿ ಈಗಾಗಲೇ ಬೋರ್ಡ್ ಹಾಕಿದ್ದಾರೆ ಸರ್. ಇದು ಎಷ್ಟು ವರ್ಷದಿಂದ ಇದೊಂದು ಬಿಲ್ಡಿಂಗ್ ಇತ್ತು, ಏನಕ್ಕೆ ಈ ತರ ಗೊಂದಲ ಸೃಷ್ಟಿ ಮಾಡುವಂತ ಪ್ರಕರಣ ಆಗ್ತಾ ಇದೆ ಅಂತ?
ಇವತ್ತು ದೇಶಾದ್ಯಂತ ಈ ಗೊಂದಲಗಳನ್ನ ಸೃಷ್ಟಿ ಮಾಡುವಂಥ ದೊಡ್ಡ ಪ್ರಯತ್ನ ಆದ್ರ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ಒಂದು ಬಿಲ್ಲನ್ನು ತಂದು ಇದಕ್ಕೆ ಕಡಿವಾಣ ಹಾಕಬೇಕು ಅಂತೇಳಿ ಇಡೀ ದೇಶದ ಜನರ ಕೂಗು, ಇವತ್ತು ಆ ಕೂಗಿನ ಪರಿಣಾಮ ಇವತ್ತು ಬಿಲ್ಲಾಗಿದೆ. ಅದಕ್ಕೆ ಇವತ್ತು ಕಳ್ಳರ ರೀತಿ ನಿನ್ನೆ ಬಂದು ನೋಟಿಸ್ ಅಂಟಿಸಿದ್ದಾರೆ. ಆ ಡೇಟ್ ನೋಡಿದ್ರೆ ಮೂರು ನಾಲ್ಕು, ಅಂದರೆ ಏಪ್ರಿಲ್ ಮೂರನೇ ತಾರೀಕು ಹಳೆ ಡೇಟ್ ಹಾಕಿ ಇವತ್ತು ಇಂಥ ಒಂದು ಪರಿಸ್ಥಿತಿ ವಕ್ಫ್ ಮಂಡಳಿಗೆ ಬರಬಾರ್ದಾಗಿತ್ತು. ನನ್ನ ಪ್ರಕಾರ ಯಾವುದೋ ಆಸ್ತಿಗಳನ್ನ ಕಬಳಿಸೋಕ್ಕೋಸ್ಕರ ಈ ರೀತಿಯಾದಂಥ ಹಳೆ ಡೇಟ್ ಹಾಕಿ ಈ ರೀತಿಯಾದಂಥ ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು. ನೂರ ಒಂಬತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಈ ಹಾಸ್ಟೆಲ್ಲು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಕೊಟ್ಟಂಥದ್ದು, ಅವರ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ಈ ಹಾಸ್ಟೆಲ್ ಓದಂಥವ್ರು I A S K S ಅನ್ನು ಓದಿರ್ತಕ್ಕಂಥವ್ರು ಮತ್ತು ವಿದೇಶದ ವಿದೇಶದಲ್ಲಿ ಇವತ್ತು ಸೆಟ್ಲಾಗಿದ್ದಾರೆ ಎಷ್ಟೋ ಜನ. ಅಂಥ ಬಡ ವಿದ್ಯಾರ್ಥಿಗಳು ಕೊಟ್ಟಂಥ ಧರ್ಮ ದ ಸೆಟ್ರುಗಳು ಒಂದು ಜನಾಂಗ, ವೈಶ್ಯ ಜನಾಂಗ, ಆರ್ಯ ವೈಶ್ಯ ಜನಾಂಗದವರ ಒಂದು ಹಾಸ್ಟೆಲನ್ನು ಇವತ್ತು ಕಿತ್ಕೊಳ್ಳುವಂಥ ಒಂದು ಹುನ್ನಾರ ನಡೆದಿದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅದನ್ನು ಕಿತ್ಕೊಳ್ಳೋ ಪ್ರಶ್ನೆ ಇಲ್ಲ. ಅದ್ರ ವಿರುದ್ಧವಾಗಿ ಹೋರಾಟ, ಕಾನೂನಾತ್ಮಕ ಹೋರಾಟವನ್ನು ಮಾಡೋಣ. ಮತ್ತು ಈ ರಾಜ್ಯ ಈ ಒಂದು ವಕ್ಫ್ ಮಂಡಳಿಗೆ ಏನು ಹಿಂದಿಂದ ನಿಂತ್ಕೊಂಡು ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೊಡ್ತೀನಿ, ಮನವಿ ಮಾಡ್ತೀನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ. ನಿನ್ನೆ ಬಂದು ಇಲ್ಲಿ ಅಂಟಿಸಿರೋದಕ್ಕೆ ದಾಖಲೆ ಇದೆ. ನೀವು ಬಂದು ಕಳ್ಳರ ಥರ ಇಲ್ಲಿ ಸಿ ಸಿ ಕ್ಯಾಮ್ರಾಗಳಿದೆ, ರೆಕಾರ್ಡ್ ಆಗಿದೆ. ಕಳ್ಳರ ಥರ ಬಂದ್ಬಿಟ್ಟು ನಿನ್ನೆ ಅಂಟಿಸ್ಬಿಟ್ಟು ಮೊನ್ನೆ ಸಂಜೆ ಅಂಟಿಸಿ ಮೂರನೇ ತಾರೀಕು ಡೇಟ್ ಹಾಕಿ ಕೊಟ್ಟಿದ್ದೀರಿ ಅಂದರೆ ಕೇಂದ್ರ ಸರ್ಕಾರ ಇವತ್ತಾಗಲೇ ಅದರ ಹಿನ್ನೆಲೆಯಲ್ಲಿ ಈ ರೀತಿ ನೀವು ಡ್ರಾಮಾ ಪ್ರಾರಂಭ ಮಾಡಿದ್ದೀರಿ. ಇದು ಸ ನೇರವಾಗಿ ಗೊತ್ತಾಗುತ್ತೆ ನೀವು ಇದಕ್ಕೆ ಎಷ್ಟು ಕಳ್ಳಾಟ ಆಡ್ತಿದ್ದೀರಿ ಅಂತ ಗೊತ್ತಾಗುತ್ತೆ.
ಅಂದ್ರೆ ಸಮಸ್ಯೆ ಸೃಷ್ಟಿ ಮಾಡ್ಲಿಕ್ಕೆ ಈ ತರ ಮಾಡ್ತಾ ಇದಾರೆ ಅಂತಾರ?
ಸಮಸ್ಯೆ ಇಲ್ಲ. ಒಟ್ಟಿನಲ್ಲಿ ಹದಿಮೂರು ವರ್ಷ ಇತಿಹಾಸದಲ್ಲಿ ಏನು ಮನಮೋಹನ್ ಸಿಂಗ್ ಅವರು ಅವ್ರಿಗೆ ದಾಖಲೆ ಯಾವುದೇ ರೀತಿಯಾದಂಥ ಫಂಡಿಗೆ ಪವರ್ ಕೊಟ್ಟರು, ಪವರ್ ಕೊಟ್ಟರೆ ಇಲ್ಲಿವರೆಗೆ ಸುಮಾರು ಎರಡು ಲಕ್ಷ ಚಿಲ್ಲರೆ, ಎರಡು ಲಕ್ಷದ ಎಂಬತ್ತಾರು ಸಾವಿರ ಎಕರೆ ಒಂದು ದೊಡ್ಡ ದಾಖಲೆ. ಅಷ್ಟು ದೊ ಭೂ ದಾಖಲೆಗಳಲ್ಲಿ ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ರೈಲ್ವೆ ಬಿಟ್ಟರೆ ಹೆಚ್ಚು ಕಮ್ಮಿ ಇವ್ರದೇ ಹೆಚ್ಚು ಆಸ್ತಿ ಇರೋದು. ಎಲ್ಲಿಂದ ಬಂತು ಆಸ್ತಿ? ಯಾರು ಕೊಟ್ಟರು ನಿಮಗೆ? ಇದ್ರ ಮೂಲ ದಾಖಲೆಗಳು ಕೊಡಬೇಕಲ್ಲ ನೀವು. ಇದಕ್ಕೆ ಮೂಲ ದಾಖಲೆಗಳಿದೆ, ಈ ಸಂಸ್ಥೆಗೆ ಮೂಲ ದಾಖಲೆಗಳಿದೆ. ಅವತ್ತು ಎರಡು ಸಾವಿರದ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಇದು ಹಾಸ್ಟೆಲ್ ನಡೆಸ್ಕೊ ಬರ್ತಾ ಇದ್ದಾರೆ ಅವತ್ತಿಂದ ಇವತ್ತವರೆಗೂ. ಯಾವುದೇ ಸರ್ಕಾರದ ಯಾವುದಾದ್ರೂ ಒಂದು ಜಾಗದಲ್ಲಿ, ಸರ್ಕಾರದೇ ಜಾಗ ಆಗಿರಲಿ, ಆ ಜಾಗದಲ್ಲಿ ಒಬ್ಬ ಯಾರು ಉಳುಮೆ ಮಾಡ್ತಾಯಿದ್ರೆ, ಮನೆ ಕಟ್ಟಿದರೆ ಆ ಆಸ್ತಿ ಸರ್ಕಾರದಲ್ಲೇ ತೀರ್ಮಾನ ಮಾಡಿದೆ, ಆ ಆಸ್ತಿ ಅವನ ಪರವರೆ ಮಾಡಿಕೊಡ್ಬೇಕು ಅಂತೇಳಿ. ಅಂಥದ್ದಲ್ಲಿ ನೂರ ಒಂಬತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಈ ಹಾಸ್ಟೆಲ್ಗೆ ನೀವು ನೋಟಿಸ್ ಕೊಡ್ತೀರಿ, ನೋಟಿಸ್ ಹಾಕ್ತೀರಿ ಅಂದರೆ ಇದಕ್ಕಿಂತ ನಾಚಿಕೆ ಆಡಿದ ಸಂಗತಿ ಇನ್ನೊಂದಿಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮ ನೋಟಿಸ್ನ ಕಿತ್ತು ಬಿಸಾಕಿದ್ದಾರೆ ಈಗಾಗಲೇ. ನಿಮ್ಮ ನೋಟಿಸ್ಗೆ ಒಂದು ಪೈಸದ ಕವಡೆ ಕಾಸಿನ ಒಂದು ಕಿಮ್ಮತ್ತು ಸಹ ಇಲ್ಲ. ಕೇಂದ್ರ ಸರ್ಕಾರ ಕಾನೂನು ಮಾಡಿದೆ, ಕಾನೂನು ಮಾಡಿದ್ದೆ ನಿಮ್ಮ ಇಂಥ ಆಟಗಳು ಆಡ್ತೀರಿ, ಇಂಥ ಹಲ್ಕ ಕೆಲಸ ಮಾಡ್ತೀರಿ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತೀರಿ, ಸಾರ್ವಜನಿಕರ ಆಸ್ತಿನ ಕಬಳಿಸ್ತೀರಿ ಅಂತ ಅನ್ನೋಕ್ಕೋಸ್ಕರ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಬಿಲ್ ತಂದಿದೆ, ಅದಕ್ಕೆ ಕಡಿವಾಣ ಹಾಕಿದೆ. ಕಡಿವಾಣ ಹಾಕಿದ್ರು ನಿಮ್ಮ ಆಟಗಳನ್ನ ನಿಲ್ಲಿಸಿಲ್ಲ. ಈ ಆಟಗಳನ್ನ ಕೂಡಲೇ ನಿಲ್ಲಿಸಿ ಅಂತೇಳಿ ವಕ್ಫ್ ಮಂಡಳಿಗೆ ಮನವಿ ಮಾಡ್ತೀನಿ. ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ. ಇದು ಭಾಳ ಧರ್ಮಿಷ್ಠರು ಕಟ್ಟಿರ್ತಕ್ಕಂಥ ಒಂದು ಸಂಸ್ಥೆ, ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಕೂಡಲೇ ಕೊಟ್ಟಿರ್ತಕ್ಕಂಥ ನೋಟಿಸನ್ನು ಒಂದಕ್ಕೆ ತಗೋಬೇಕು ಅಂತೇಳಿ ರಾಜ್ಯದ ಸರ್ಕಾರದಿಂದ ವಕ್ಫ್ ಮಂಡಳಿಗೆ ಸೂಚನೆ ಕೊಡಬೇಕಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯವರು ಈ ರೀತಿ ಅಕ್ರಮ ಮಾಡಲಿಕ್ಕೆ ನೀವು ಬಿಡಬೇಡಿ ಅಂತಕ್ಕಂಥ ಮನವಿಯನ್ನು ಸಿದ್ದರಾಮಯ್ಯನವ್ರಿಗೆ ನಾನು ನೇರವಾಗಿ ಮಾಡ್ತೇನೆ.
ಸರ್, ಇಲ್ಲ ಈ ವಿಚಾರ ಹೊರತುಪಡಿಸಿ ಸರ್.
ಅವರು ಭಾಳ ಫ್ರೀ ಆಗಿದ್ದಾರೆ. ಅವರು ಆರೋಪಗಳಿಗೆ ಒಂದು ಉರುಳಿಲ್ಲ. ಅವರಲ್ಲಿ ಟೆರರಿಸ್ಟ್ಗಳನ್ನ ಬಂದು ಹೊಡೆದಾಕಿ ಅಲ್ಲಿ ಜನರುಗಳ ಸಾರ್ವಜನಿಕರು ಹೊಡೆದಿ ಅಂತೇಳಿ ಹೇಳಿದಾರೆ. ಇವತ್ತೊಂದು ದಿನ ಈ ರೀತಿಯಾದಂಥ ಪೊಳ್ಳು ಹೇಳಿಕೆಗಳಿಂದ ಕಾಂಗ್ರೆಸ್ಗೆ ಇಂಥ ದುರ್ಸ್ಥಿತಿ ಬಂದ್ಬಿಟ್ಟಿದೆ. ಇಡೀ ದೇಶದಲ್ಲಿ ಒಂದು ವಿರೋಧ ಪಕ್ಷ ನಾಯಕ ಯೋಗ್ಯತೆ ಇಲ್ಲದಂಥ ಒಂದು ಪಕ್ಷ ಅಂಥದ್ದಲ್ಲೂ ಸಹ ಇಷ್ಟೆಲ್ಲ ದುರ್ಸ್ಥಿತಿ ಬಂದಿದ್ದರೂ ಸಹ ಅರುವತ್ತು ವರ್ಷ ಆಳ್ವಿಕೆಯಲ್ಲಿ ನೀವೇನಾದರೂ ಮೋದಿಯವರು ಈಗ ತಗೊಂಡ್ರಲ್ಲ ಮೊನ್ನೆ ಸಿಂಧೂ ನದಿ ನದಿ ನೀರನ್ನ ಕಟ್ ಮಾಡುವಂಥದ್ದು, ಅಲ್ಲಿರ್ತಕ್ಕಂಥ ವೀಸಾ ಕ್ಯಾನ್ಸಲ್ ಮಾಡುವಂಥದ್ದು, ಅಲ್ಲಿರ್ತಕ್ಕಂಥವ್ರಿಗೆ twenty four eight forty eight ಅವರ್ಸಲ್ಲಿ ದೇಶದಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಈ ರೀತಿಯಾದಂಥ ಅರುವತ್ತು ವರ್ಷದಲ್ಲಿ ಯಾವ್ದಾದ್ರು ಒಂದು ಕ್ರಮ ತಗೊಂಡಿದ್ದೀರಾ ಲಕ್ಷ್ಮಣ್ ಅವರೇ? ನಿಮ್ಮ ಸರ್ಕಾರದಲ್ಲಿ, ನಿಮ್ಮ ಆಡಳಿತದಲ್ಲಿ ಅರುವತ್ತು ವರ್ಷ ಆಳ್ವಿಕೆ ಮಾಡಿದ್ದೀರಿ ನೀವು. ನೀವು ಈ ರೀತಿ ಪೊಳ್ಳು ಹೇಳಿಕೆಗಳನ್ನ ಕೊಡಬೇಡಿ. ಪೊಳ್ಳು ಹೇಳಿಕೆ ಕೊಡೋದ್ರಿಂದ ನಿಮ್ಮನ್ನು ನಂಬಲ್ಲ ಜನ. ನಿಮ್ಮನ್ನು ಈಗಾಗಲೇ ದುರ್ಸ್ಥಿತಿಗೆ ತಂದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಎಗರಾಟ ಇದೆ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ಸರಿಯಾದ ರೀತಿ ಶಾಸ್ತಿ ಆಗುತ್ತೆ. ಈ ರೀತಿಯಾದಂಥ ಪೊಳ್ಳು ಹೇಳಿಕೆಗಳನ್ನ ಕೊಡಬೇಡಿ. ನಿಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಹೇಳಿದ್ದಾರೆ, ಇದಕ್ಕೆ ದೇಶದ ಸರ್ಕಾರ ಏನು ಕ್ರಮಗಳು ತಗೋತದೆ ಅದಕ್ಕೆ ನಾವು ಬೆಂಬಲ ನೀಡ್ತೀವಿ ಅಂತೇಳಿ ನಿಮ್ಮ ನಾಯಕರು ಹೇಳ್ತಾರೆ. ನೀವು ರಸ್ತೆಯಲ್ಲಿ ಕೂತ್ಕೊಂಡು ಪುಕ್ಸಟ್ಟೆ ಪ್ರಚಾರ ತಗೊಳ್ಳೋಕ್ಕೋಸ್ಕರ ಇಲ್ಲಿ ದ್ವಂದ್ವ ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಿ. ನಿಮ್ಗೇನು ಆ ಥರ ದ್ವಂದ್ವ ಹೇಳಿಕೆ ಕೊಡೋಕೆ ಇಷ್ಟ ಇದ್ದರೆ ನಿಮ್ಗೆ ಕ್ವಶನ್ ಮಾಡಿ, ಮಲ್ಲಿಕಾರ್ಜುನ ಖರ್ಗೆಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಕ್ವಶನ್ ಮಾಡಿ. ನೀವು ಯಾಕೆ ಒಪ್ಕೊಂತಿದ್ದೀರಿ? ನೀವು ಅವ್ರ ಮೇಲೆ ಆರೋಪ ಮಾಡೋಕಂತ ಕ್ವಶನ್ ಮಾಡೋಕ್ಕೆ ತಾಕತ್ತಿದ್ರೆ ಅವ್ರಿಗೆ ಕ್ವಶನ್ ಮಾಡಿ ಅಂತೇಳಿ ಅವರಲ್ಲಿ ಮನವಿ ಮಾಡ್ತೀನಿ. ಆದರೆ ಇನ್ನೊಂದು ಹೇಳ್ತೀನಿ ಲಕ್ಷ್ಮಣ್ ಅವರೇ, ಈ ರೀತಿಯಾದಂಥ ದೇಶದ ವಿಚಾರ ಬಂದಾಗ ದೇಶ ಮೊದಲು, ಎಲ್ಲ ಪಕ್ಷಗಳು, ಜಾತಿಗಳು ಇವೆಲ್ಲವನ್ನ ಒಂದು ಕಡೆ ಮಡ್ಗನ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡೋಕ್ಕೋಸ್ಕರ ಹಿಂದೂಗಳ ರಕ್ಷಣೆ. ಇವತ್ತು ಏನಂತ ಅವರು ಶೂಟೌಟ್ ಮಾಡ್ಬೇಕಾದ್ರೆ ಏನು ಹೇಳಿದ್ದಾರೆ? ನೀವು ಹಿಂದೂಗಳ ಅಂತೇಳಿ ನೇರವಾಗಿ ಶೂಟ್ ಶೂಟ್ ಮಾಡಿದ್ದಾರೆ. ಅವನಾರು ಒಬ್ಬ ಮುಸ್ಲಿಮ್ ಶೂಟ್ ಮಾಡಿದಾರಾ? ಇಲ್ಲ. ಆದರೆ ನೀವು ಒಬ್ಬ ಹಿಂದೂ ಆಗ್ಬಿಟ್ಟು ಈ ರೀತಿ ಹೇಳಿಕೆ ಕೊಡುವಂಥದ್ದು ನಿಮಗೆ ಗೌರವ ಕೊಡಲ್ಲ. ಜನ ನಿಮ್ಮಲ್ಲೇ ಇದ್ದಂಥ ಗೌರವನ ನಿಮ್ಮ ಗೌರವ ಕಮ್ಮಿ ಆಗ್ತದೆ ನಿಮ್ಮ ಬಗ್ಗೆ.
ಅಲ್ಲ, ಬಿಜೆಪಿ ಇದೇ.